ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಜುಲೈ ತಿಂಗಳು masa bhavishya. ಅದರಲ್ಲಿ ಮಕರ ರಾಶಿಯ masa bhavishya. ಮಕರ ರಾಶಿಯವರಿಗೆ ನೋಡಿ, ನಮಗೆ ಗೊತ್ತಿರದ ರೀತಿಯಲ್ಲಿ ಶನಿಯ ದೋಷ ಪರಿಹಾರ ಆಯಿತು, ಗುರುವಿನ ಯೋಗ ಫಲ ಬಂದಾಗಿದೆ. ಜೊತೆಯಲ್ಲಿ ಕಷ್ಟದ ದಿನಗಳೆಲ್ಲವೂ ಸಹ ಮಾಯವಾಗಿ ನಮಗೆ ತೊಂದರೆ ತಾಪತ್ರಗಳು ಕೊಡ್ತಿದ್ದಂಥ ವ್ಯಕ್ತಿಗಳು ಸಹ ನಮಗೆ ಈಗ ಸ್ನೇಹ ಚಾಚ್ತಾ ಇರ್ತಾರೆ. ಒಂದು ರೀತಿಯಾದಂತಹ ಭಯದ ವಾತಾವರಣ ದೂರ ಆಗಿರುವಂತಹ ವಾತಾವರಣ ಖಂಡಿತವಾಗಿದೆ. ಏಳುವರೆ ವರ್ಷಗಳಿಂದಲೂ ಸಹ ಏನೂ ಮಾಡ್ಲಿಕ್ಕಾಗ್ದಲೇ ಇದ್ದಂಥ ವ್ಯಕ್ತಿಗಳು ಈಗ ಏನಾದರೂ ಒಂದು ಮಾಡೋಣ ಅಂತ ಒಂದು ಕೆಲಸ ಕೈಂಕರ್ಯಗಳಲ್ಲಿ ತೊಡಗುವಂತಹ ವಾತಾವರಣ, ಹೈನುಗಾರಿಕೆಯಲ್ಲಿ ಲಾಭದ ವಾತಾವರಣ, ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ, ದಾಯಾದಿಗಳಲ್ಲಿ ಪ್ರೀತಿ ವಾತ್ಸಲ್ಯದ ವಾತಾವರಣ, ತಂದೆಯ ಜೊತೆಯಲ್ಲಿ ಉತ್ತಮವಾದಂಥ ಒಡನಾಟದ ವಾತಾವರಣ, ಇದೆಲ್ಲವೂ ಸಹ ಸಿಗುವಂಥ ಯೋಗ ಫಲ ಮಕರ ರಾಶಿಯವರಿಗಿರುತ್ತೆ. ಮಕರ ರಾಶಿಗೆ ಗುರುವಿನ ಬಲದಿಂದ ಹಿಡಿದು ಶನಿಯ ಯೋಗ ಬಲದಿಂದ ಹಿಡಿದು ಶುಕ್ರಗ್ರಹ ಬುಧಗ್ರಹ ಉತ್ತಮವಾಗಿರುವಂಥದ್ದು. ನಾನು ಹೇಳುವಂಥದ್ದು, ಇವರೇನಾದರೂ ರಿಯಲ್ ಎಸ್ಟೇಟ್ ಮಾಡ್ತಿದ್ರೆ ಅಥವಾ ಭೂಮಿ ಮಾರಾಟವನ್ನು ಖರೀದಿ ಮಾಡುವಂತಹ ಏನಾದರೂ ಆ ರೀತಿಯಾದಂಥ ಆಲೋಚನೆಗಳಿದ್ದರೆ ನಿಮಗೆ ಮಾರಾಟದಲ್ಲೂ ನಿಮಗೆ ಲಾಭ ಸಿಗುತ್ತೆ, ಕೊಂಡ್ಕೊಳ್ಳೋದ್ರಲ್ಲೂ ಸಹ ಅನುಕೂಲವಾಗುತ್ತೆ. ಇಂತಹ ವಾತಾವರಣಗಳು, ಅನುಕೂಲಕರವಾದಂಥ ವಾತಾವರಣಗಳು, ಅದರಲ್ಲೂ ಸಹ ಈ ರಾಶಿಯವರು ಆಧ್ಯಾತ್ಮಿಕವಾದಂಥ ವಿಚಾರದಲ್ಲಿ ಅತ್ಯಂತ ಆಸಕ್ತರಾಗಿರ್ತಾರೆ ಮತ್ತು ತುಂಬ ಅದರ ಬಗ್ಗೆ ಇಷ್ಟಪಟ್ಟು ಕೆಲಸಗಳನ್ನು ಮಾಡ್ತಿರ್ತಾರೆ. ಇವರಿಗೆ ಬಹಳ ಅನುಕೂಲಕರವಾದಂಥ ವಾತಾವರಣಗಳು ಖಂಡಿತವಾಗಿದೆ. ಈ ರಾಶ್ಯಾಧಿಪತಿ ಬಂದು ಶನಿಗ್ರಹ ಆಗಿರ್ತಾರೆ. ಈ ಯೋಗಫಲದಲ್ಲಿರುವಂಥ ಶನಿಗ್ರಹನೇ ಶನಿಯ ಉಪಾಸನೆ, ಪಂಚಮುಖಿ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಇನ್ನೂ ಅನುಕೂಲಕರವಾದಂಥ ವಾತಾವರಣ ಮಕರ ರಾಶಿಯವರಿಗೆ ಸಿಗುತ್ತೆ. ಇದು ಜುಲೈ ತಿಂಗಳು masa bhavishya. ಅದರಲ್ಲಿ ಕುಂಭರಾಶಿಗೆ ನೋಡಿ, ಜನ್ಮದಲ್ಲಿ ಮಿತ್ರಗ್ರಹನಾದಂತಹ ರಾಹುಗ್ರಹ ತುಂಬ ಚೆನ್ನಾಗಿದ್ದಾರೆ. ಶನಿಯ ಸಾಡೆ ಸಾತ್ ಇನ್ನು ನಡೀತಾ ಇದೆ. ಜೊತೆಯಲ್ಲಿ ಪಂಚಮ ಸ್ಥಾನದಲ್ಲಿ ಗುರುವು, ನಾಲ್ಕನೇ ಮನೆಯಲ್ಲಿ ಶುಕ್ರನು, ಆರನೇ ಮನೆಯಲ್ಲಿ ರವಿಬುಧ ಚಂದ್ರನು, ಏಳನೇ ಮನೆಯಲ್ಲಿ ಕುಜ ಮತ್ತು ಕೇತುಗ್ರಹ ಇರೋದ್ರಿಂದ ಒಂದು ರೀತಿಯಾದಂಥ ಮಿಶ್ರ ಫಲಗಳಿಂದಲೇ ಕೂಡಿರುವಂತಹ ವಾತಾವರಣ ಕುಂಭರಾಶಿಗೆ. ಮಿತ್ರರಿಂದ ಸಹಕಾರ ಸಹಯೋಗ, ನಾವು ಯಾರು ನಂಬಿರ್ತೀವಿ ಅವ್ರು ನಮಗೆ ಮೋಸ ಮಾಡೋದಿಲ್ಲ, ನಮಗೆ ಸಹಕಾರ ಸಹಯೋಗವನ್ನು ಒಂದು ಸ ನಮ್ಮ ಅವ್ರ ಕೈಲಾದಂಥ ಒಂದು ಎಲ್ಪನ್ನಂತೂ ಖಂಡಿತವಾಗಿ ಕುಂಭರಾಶಿಯವರಿಗೆ ಮಾಡ್ತಾರೆ. ಆದರೆ ಸಾಡೆ ಸಾತ್ ಇರೋದ್ರಿಂದ ಇನ್ನು ನಿಮಗೆ ಸೋಂಬೇರಿತನ ಇದೆ, ನಿದ್ರೆ ಆವರಿಸ್ಕೊಳ್ಳುತ್ತೆ, ಮಾಡುವಂಥ ಕೆಲಸದಲ್ಲಿ ಅಡೆತಡೆಗಳು, ನಿಧಾನಗತಿಯಲ್ಲಿ ನಡೆಯುವಂಥ ವಾತಾವರಣಗಳು ಇದೆಲ್ಲವೂ ಇದ್ದರೂ ಸಹ ಹಣಕಾಸಿನ ಅನುಕೂಲಕರವಾದಂಥ ವಾತಾವರಣ ದೊಡ್ಡ ಮಟ್ಟದಲ್ಲಿದ್ದಲ್ ಇಲ್ಲದಿದ್ದರೂ ಸಹ ಒಂದು ಸಾಧಾರಣ ಮಟ್ಟವಾಗಿ ಬಿಸ್ನೆಸ್ ವ್ಯವಹಾರ ನಡ್ಕೊಂಡು ಹೋಗುತ್ತೆ. ಹೊಸ ಹೊಸ ಕೆಲಸವನ್ನು ಆರಂಭ ಮಾಡಲಿಕ್ಕೆ ಅನುಕೂಲಕರವಾದಂಥ ವಾತಾವರಣ ಇರುತ್ತೆ, ಅದು ಮುಂದಿನ ತಿಂಗಳಿಂದ ಇರುತ್ತೆ. ನಂತರದಲ್ಲಿ ಆರೋಗ್ಯದಲ್ಲಿ ಚೇತರಿಕೆ ಇದೆ. ಆಗಾಗಲೇ ಕುಟುಂಬದಲ್ಲಿ ಸಣ್ಣ ಪುಟ್ಟ ಗೊಂದಲಗಳು, ಕಲಹಗಳು ಸಹ ನಡೀತಾ ಇರುತ್ತೆ. ಕೋರ್ಟು ಕಚೇರಿಗಳಿಗೆ ಹೋಗಬೇಡಿ, ಅದರಲ್ಲಿ ನಷ್ಟಗಳಾಗತ್ತೆ. ವಾಹನವನ್ನು ಓಡಾಡಿಸ್ಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸಿ, ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸನ್ನಿವೇಶಗಳು ಕುಂಭರಾಶಿಯವರಿಗೆ ಇರುತ್ತೆ ಅಂತ ಹೇಳ್ತಾ, ರಾಶ್ಯಾಧಿಪತಿ ಬಂದು ಶನಿಗ್ರಹನೇ ಆಗಿರ್ತಾರೆ. ದೋಷದಲ್ಲಿರುವಂಥವರಿಗೆ ಶನಿಗ್ರಹನೇ ಆಗಿರ್ತಾರೆ. ಆದ್ದರಿಂದ ಸ್ವಲ್ಪ ಅಪಘಾತಗಳು, ಅಪನಿಂದನೆಗಳು, ಕೋಪದ ವಾತಾವರಣಗಳಿರೋದ್ರಿಂದ, ಆತುರದ ನಿರ್ಧಾರಗಳನ್ನು ಮಾಡೋದ್ರಿಂದ ಎಚ್ಚರಿಕೆಯನ್ನು ವಹಿಸಿ ರಾಶ್ಯಾಧಿಪತಿಯಾದಂಥ ಶನಿಯ ಉಪಾಸನೆ, ಹನುಮಂತನ ಪ್ರಾರ್ಥನೆಯನ್ನು ಮಾಡ್ತಾ ಇರಿ ಅಂತ ಈ ಸಂದರ್ಭದಲ್ಲಿ ಕುಂಭರಾಶಿಗೆ ಹೇಳ್ಬೋದು. ಜುಲೈ ತಿಂಗಳಿನ ಮಾಸ ಭವಿಷ್ಯದಲ್ಲಿ ಮೀನರಾಶಿಯ ಮಾಸ ಭವಿಷ್ಯ ನೋಡಿ. ಮೀನರಾಶಿಯವರಿಗೆ ಜನ್ಮದಲ್ಲಿರುವಂತಹ ಶನಿಗ್ರಹ, ಸಾಡೆ ಸಾತಿಂದ ಕೂಡಿರುವಂತಹ ಶನಿಗ್ರಹ, ಮೂರನೇ ವರ್ಷದ ಸಾಡೆ ಸಾತನ್ನು ನೋಡ್ತಿರುವಂತಹ ಮೀನರಾಶಿಯವರಿಗೆ ಒಂದು ರೀತಿಯಾದಂತಹ ಕೋಪದ ವಾತಾವರಣ ಶಮನವಾಗಿದೆ ಅಂತ ಹೇಳ್ಕೊಳ್ಬೋದು. ಜನ್ಮಕ್ಕೆ ಶನಿ ಬಂದಾಗ ದ್ವಾದಶದಿಂದಲೂ ಸಹ ಎಷ್ಟೋ ಅನುಕೂಲಕರವಾದಂಥ ವಾತಾವರಣ. ಈಗ ಎರಡು ಮೂರು ವರ್ಷಗಳನ್ನು ಕಂಪೇರ್ ಮಾಡಿಕೊಂಡ್ರೆ ಈಗ ಕೋಪ ಕಡಿಮೆಯಾಗಿದೆ ಅಂತ ಹೇಳ್ಕೊಳ್ಬೋದು ಮೀನರಾಶಿಯವರಿಗೆ. ಜೊತೆಯಲ್ಲಿ ಜನ್ಮದಲ್ಲಿದ್ದಂತಹ ರಾಹುಗ್ರಹ ಅತ್ಯಂತ ಮಾರಕ ಕೆಟ್ಟ ಸ್ಥಾನದಲ್ಲಿದ್ದಂತಹ ರಾಹುಗ್ರಹ ಬದಲಾವಣೆಯಿಂದ ನಿಮಗೆ ಶತ್ರುವಿನ ಬಾಧೆ ಬದಲಾವಣೆ ಆಗಿದೆ. ಶತ್ರುವಿನಿಂದ ವಿಮುಕ್ತರಾಗಿದ್ದೀರಿ. ಯಾವುದಾದ್ರೂ ಕೋರ್ಟು ಕಚೇರಿ, ಯಾವುದಾದ್ರೂ ಗಲಾಟೆ ಗೊಂದಲಗಳಿದ್ದರೆ ಅದೆಲ್ಲವೂ ಶಮನವಾಗಿ ಸ್ವಲ್ಪ ನಿರಾಳತೆಯಿಂದ ಕೂಡಿರುವಂತಹ ವಾತಾವರಣ ಮೀನರಾಶಿಗಿದೆ. ಮತ್ತು ಶುಭ ಕಾರ್ಯಗಳಿಗೆ ಎಷ್ಟೆಷ್ಟೋ ಪ್ರಯತ್ನ ಪಟ್ಟರು ಶುಭ ಕಾರ್ಯಗಳೇ ಆಗಲಿಲ್ಲ ಅಂದುವಂಥವರಿಗೆ ನಾಲ್ಕನೇ ಮನೆಯಲ್ಲಿರುವಂತಹ ಗುರುವು ಸ್ವಕ್ಷೇತ್ರಾಧಿಪತಿ ಆಗಿರೋದ್ರಿಂದ ಗುರುವು ನಿಮಗೆ ಅನುಗ್ರಹಕಾರಕರಾಗಿರ್ತಾರೆ. ಶುಭ ಕಾರ್ಯಗಳಾಗಲಿಕ್ಕೆ ಅನುಕೂಲವಾಗದೆ ಶುಭ ಕಾರ್ಯಗಳಲ್ಲಿ ಶುಭ ಮದುವೆ ಮುಂಜಿ ಮಾಡುವಂಥದ್ದು, ಮನೆ ಕಟ್ಟುವಂಥದ್ದು, ಹೊಸ ಹೊಸ ಕೆಲಸವನ್ನು ಆರಂಭವನ್ನು ಮಾಡುವಂಥದ್ದು ಇದೆಲ್ಲವೂ ಸಹ ಮಾಡಬಹುದು. ತಾವು ನಿಂತು ಮಾಡುವುದಕ್ಕಿಂತಲೂ ಸಹ ಇನ್ನೊಬ್ಬರ ಅತ್ಯಂತ ಆಪ್ತರನ್ನು, ಇನ್ನೊಬ್ಬರು ತುಂಬ ನಂಬಿಕೆ ವಸ್ತರು ಇರುವಂಥವ್ರನ್ನ ಬಿಟ್ಟು ವ್ಯವಹಾರಗಳನ್ನು ನೀವು ಅವ್ರನ್ನ ಮುಂದೆ ಬಿಟ್ಟು ನೀವು ಹಿಂದೆಯಿಂದ ಅದನ್ನು ಪುಷ್ ಮಾಡಿದಾಗ, ಹಿಂದೆಯಿಂದ ಪ್ರಯತ್ನವನ್ನು ಮಾಡಿದಾಗ ನಿಮಗೆ ಸಲೀಸ ಕೆಲಸ ಕಾರ್ಯಗಳು ಆಗುತ್ತೆ. ಅದರ ಬಗ್ಗೆ ಆಲೋಚನೆಗಳನ್ನು ಮಾಡಿ. ಹಣಕಾಸಿನ ಸಾಧಾರಣ ಮಟ್ಟದ ಲಾಭ, ಇದೆಲ್ಲವೂ ಇರುವಂಥದ್ದು. ಹೊರಗಡೆ ಜಾಸ್ತಿ ಅತಿಯಾದಂಥ ಸುತ್ತಾಟ ಅಲೆದಾಟಗಳಿರುತ್ತೆ. ಅದೇ ರೀತಿಯಾಗಿ ಕೈ ಹಾಕಿದ ಕೆಲಸಗಳಲ್ಲಿ ಆಗಾಗಲೇ ಅಡೆತಡೆಗಳು, ತೊಂದರೆ ತಾಪತ್ರಗಳು ಇದೆಲ್ಲವೂ ಬರ್ತಾ ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅಷ್ಟು ಸುಲಭ ಸಲೀಸಾಗಿ ನಿಮ್ಮ ಕೆಲಸ ಕಾರ್ಯಗಳು ಯಾವುದು ಅಷ್ಟು ಸುಲಭವಾಗಿ ನಡೆಯೋದಿಲ್ಲ. ಯಾಕೆಂದರೆ ಸುಮಾರು ಗ್ರಹಗತಿಗಳ ದೋಷಗಳು ಇರುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಮಿಶ್ರ ಫಲಗಳಿಂದ ಕೂಡಿರುವಂಥದ್ದು. ಇಂದಿನ ದಿನಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಈಗ ಎಷ್ಟೋ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳಂತೂ ಈಗ ಕೂಡಿದೆ. ರಾಶ್ಯಾಧಿಪತಿ ಬಂದು ಗುರುವಾಗಿರ್ತಾರೆ. ರಾಯರ ಪ್ರಾರ್ಥನೆ, ಮಂತ್ರಾಲಯಕ್ಕೆ ಸಾಧ್ಯವಾದರೆ ಒಂದು ಬಾರಿ ಹೋಗು ಬನ್ನಿ. ಇಲ್ಲವಾದಲ್ಲಿ ಇಲ್ಲೆಲ್ಲಾದರೂ ಗಣಪತಿ ದೇವಸ್ಥಾನ ಅಥವಾ ದತ್ತಾತ್ರೇಯ ಅಥವಾ ಸಾಯಿಬಾಬಾ, ಅಜ್ಜಯ್ಯನವರು, ಈ ಥರದಾದಂತಹ ವರಮುನೇಶ್ವರ ಸ್ವಾಮಿ, ಈ ಥರ ದೇವಸ್ಥಾನಗಳಿಗೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಅನುಕೂಲವಾಗುತ್ತೆ. ನಮಸ್ಕಾರ.